ನೋಡಿ, ನಾನು ಆಗಲೇ ನಿಮ್ಗೆ ಹೇಳಿದೆ, ಲಾವಂಚವನ್ನು ನೀವು ಈ ರೀತಿ ಕಡ್ಡಿ ಮಾಡಿ ನಟ್ಕೊಳ್ಬೇಕು ಅಂತ. ನಿಮ್ಗೆ ಏನಾದರೂ ಒಂದು ಸಮಯ ನಟ್ಟಾಗ ಅದು ಸರಿಯಾಗಿ ಬರೋದಿಲ್ಲ ಅಂದಾಗ ನೀವು ಮೊದಲೇ ಈ ಥರ ಕಡ್ಡಿಗಳನ್ನು ಕಿತ್ಕೊಂಡು ಒಂದು ಕವರ್ಗೆ ಹಾಕೊಂಡ್ಬೇಕು. ಈ ಥರ ಪ್ಲಾಸ್ಟಿಕ್ ಕವರ್ಗೆ ಮಣ್ಣು ತುಂಬಿಸಿ ನಾವು ಇಲ್ಲೂ ಬೇಕಾದರೆ ಇದನ್ನು ನಾಟಿ ಮಾಡ್ಕೊಳ್ಬೋದು. ಈ ರೀತಿ ನಾಟಿ ಮಾಡಿಕೊಂಡು ನಮ್ಗೆ ಯಾವಾಗ ಬೇಕು ಆವಾಗ ಬೇಕಾದ್ರೆ ನಡ್ಬೋದು. ಇಲ್ಲಿ ರೆಡಿ ಆಗ್ತದೆ ಗಿಡ. ಈ ರೀತಿ ಕಡ್ಡಿಯನ್ನು ಒಂದು ಪ್ಲಾಸ್ಟಿಕ್ ಕವರ್ಗೆ ಮಣ್ಣು ಹಾಕಿ ತುಂಬಿಸ್ಬಿಟ್ರೆ, ವರ್ಮಿ ಕಂಪೋಸ್ಟ್ ಹಾಕ್ಬಿಟ್ಟು ಮಾಡಿದ್ರೆ ಈ ರೀತಿ ಗಿಡ ಆಗ್ತದೆ. ನೀವು ಗಿಡವನ್ನು ಎಲ್ಲಿ ಬೇಕಾದರೂ ನೀವು ತಗೊಂಡೋಗಿ ನಡ್ಬೋದು, ಇದು ಸಾಯೋದಿಲ್ಲ. ಊರಿಂದ ಊರಿಗೆ ದೂರ ದೂರ ಸಾಕ್ಸೋರು ಬೇಕಾದ್ರೆ ಈ ರೀತಿ ತಗೊಂಡೋಗಿ ಹಾಕಿದ್ರೆ ಅದು ಚೆನ್ನಾಗಿ ಬರ್ತದೆ. lavancha ನಿಮ್ಮ ಜಮೀನಿನಲ್ಲಿದ್ದರೆ ಮಣ್ಣನ್ನು ಕೊರಿಯೋ ತಪ್ಪಿಸ್ತದೆ. ಮತ್ತು ಲಾವಂಚದ ಬೇರು ಭೂಮಿಯಲ್ಲಿ ಮಣ್ಣನ್ನು ಒಂದು ಚೂರು ಬೇರೆ ಕಡೆಗೆ ಹೋಗಕ್ಕೆ ಬಿಡೋದಿಲ್ಲ. ಮತ್ತು ಮಳೆಯ ನೀರು ಎಲ್ಲವನ್ನು ಹೀರ್ಕೊಳ್ತದೆ. ಮತ್ತು ಲಾವಂಚದ ಬೇರಿಂದ ಅದನ್ನು ಬ್ರಷ್ ಮಾಡಿ ಮೈಗೆ ಉಜ್ಜಿದ್ರೆ ಭಾರಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನಾನ ಮಾಡೋರ್ಗೆ. ಮತ್ತು ಎರಡನೇದು, ಆ ಲಾವಂಚದ ಒಂದು ಇಂಚು ಉದ್ದದ ಬೇರನ್ನು ಒಂದು 200 ಲೀಟರ್ ನೀರಿಗೆ ಹಾಕಿದರೆ ಆ ನೀರು ಕಂಪ್ಲೀಟ್ ಶುದ್ಧ ಆಗ್ತದೆ. ತೊರೆಯ ಪಕ್ಕದಲ್ಲಿ ನೀರು ಹರಿಯೋ ಜಾಗದಲ್ಲಿ ಇದನ್ನು ಮಣ್ಣು ಕೊರೀತದೆ ಅನ್ನೋರಿಗೆ ನಡ್ಬೋದು, ತುಂಬ ಒಳ್ಳೆಯದು. ಮತ್ತು ಇದರದ್ದು ಅನೇಕ ಲಾಭಗಳಿದೆ, ಅದನ್ನು ಮುಂದೆ ತಿಳಿಸ್ತೀನಿ. ನಮಸ್ತೆ.